ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Pkv kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮೋದಿ ಸರ್ಕಾರದ ಕಡೆಯಿಂದ ಪ್ರತಿ ತಿಂಗಳು ಎರಡು ಸಾವಿರದ ನೂರು ಉಚಿತವಾಗಿ ಸಿಗ್ತಿದೆ. ಇಲ್ಲಿ ರಾಜ್ಯದ ಕಾಂಗ್ರೆಸ್ ಸರ್ಕಾರದ ಕಡೆಯಿಂದ ಗೃಹಲಕ್ಷ್ಮಿ ಸ್ಕೀಮ್ನ ಅಡಿಯಲ್ಲಿ ಮಹಿಳೆಯರಿಗೆ ಪ್ರತಿ ತಿಂಗಳು ಹೇಗೆ ಉಚಿತವಾಗಿ ಡಿ ಬಿ ಟಿ ಮೂಲಕ ಎರಡು ಸಾವಿರ ರೂಪಾಯಿ ಉಚಿತವಾಗಿ ಸಿಗ್ತಿದೆಯೋ, ಹಾಗೆಯೇ ಮೋದಿ ಬಿಜೆಪಿ ಸರ್ಕಾರದ ಕಡೆಯಿಂದ ಪ್ರತಿ ತಿಂಗಳು ಉಚಿತವಾಗಿ ಎರಡು ಸಾವಿರದ ನೂರು ಹಣ ಸಿಗ್ತಿದೆ. ಹೌದು ಸ್ನೇಹಿತರೆ, ಇವತ್ತಿನ ವಿಡಿಯೋ ಅದೇನಪ್ಪ ಅಂದ್ರೆ, ಸಾಕಷ್ಟು ಜನ ಕಮೆಂಟ್ಸ್ಗಳನ್ನ ಮಾಡ್ತಾ ಇದ್ದೀರಾ, ಮೋದಿ ಸರ್ಕಾರದಿಂದ ಅಂದ್ರೆ ಕೇಂದ್ರ ಸರ್ಕಾರದಿಂದ ಪ್ರತಿ ತಿಂಗಳು ಉಚಿತವಾಗಿ ಎರಡ್ ಸಾವಿರದ ನೂರು ಬರುತ್ತಾ ಸರ್ ಅಂತ ಅನೇಕರು ಪ್ರಶ್ನೆಯನ್ನ ಕಮೆಂಟ್ಸ್ಗಳನ್ನ ಮಾಡ್ತಾ ಇದ್ದೀರಾ. ಅಂದ್ರೆ ಮೋದಿ ಕಡೆಯಿಂದ ನಮಗೂ ಕೂಡ ಪ್ರತಿ ತಿಂಗಳು ಎರಡ್ ಸಾವಿರದ ನೂರು ಬರುತ್ತಾ, ಎಲ್ಲರಿಗೂ ಬರುತ್ತಾ ಅಂತ ಅನೇಕರು ಕೇಳ್ತಿದ್ದೀರಾ. ಸೊ ಅದಕ್ಕೋಸ್ಕರ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಹೌದು ಸ್ನೇಹಿತರೆ, ಕೇಂದ್ರ ಸರ್ಕಾರ ಈಗ ಮಹಾಯುತಿ ಸ್ಕೀಮ್ ಅಂತ ಹೊಸ ಸ್ಕೀಮ್ ಅನ್ನ ಸ್ಟಾರ್ಟ್ ಮಾಡಿದೆ. ಹೌದು ಸ್ನೇಹಿತರೆ, ಕೇಂದ್ರ ಸರ್ಕಾರದ ಮಹಾಯುತಿ ಸ್ಕೀಮ್ ಅಂತ ಹೊಸ ಸ್ಕೀಮ್ ಸ್ಟಾರ್ಟ್ ಆಗಿದೆ ಅಂತ, ಅದರಲ್ಲಿ ಪ್ರತಿ ತಿಂಗಳು ಎರಡ್ ಸಾವಿರದ ನೂರು ನಮಗೂ ಬರುತ್ತಾ ಅಂತ ಅನೇಕರು ಕೇಳ್ತಾನೆ ಇದ್ದೀರಾ. ಸೊ ನಾವು ಈ ಎರಡ್ ಸಾವಿರದ ನೂರು ಅಮೌಂಟ್ ಅನ್ನು ಉಚಿತವಾಗಿ ಪಡ್ಕೊಳ್ಳೋಕೆ ಪೋಸ್ಟ್ ಆಫೀಸ್ಗೆ ಹೋಗ್ಬೇಕಾ, ಅರ್ಜಿಯನ್ನು ಸಲ್ಲಿಸಬೇಕಾ ಅಂತ ಅಂದ್ರೆ ಇಲ್ಲ. ಸೊ ನೀವು ಈ ಮೋದಿ ಸರ್ಕಾರದ ಮಹಾಯುತಿ ಸ್ಕೀಮ್ನ ಎರಡ್ ಸಾವಿರದ ನೂರು ಹಣವನ್ನು ಪ್ರತಿ ತಿಂಗಳು ಪಡೆಯೋಕೆ ಪೋಸ್ಟ್ ಆಫೀಸ್ ಮುಂದೆ ಕ್ಯೂ ನಿಲ್ಲುವ ಅವಶ್ಯಕತೆ ಇಲ್ಲ. ಸುಮ್ಮನೆ ಪೋಸ್ಟ್ ಆಫೀಸ್ಗೆ ಹೋಗಿ ಕ್ಯೂ ನಿಲ್ಲಕ್ಕೆ ಹೋಗಬೇಡಿ. ಸೊ ಈ ಬಿಜೆಪಿ ಸರ್ಕಾರದ ಮಹಾಯುತಿ ಯೋಜನೆ ಮೋದಿ ಸರ್ಕಾರದ ಕಡೆಯಿಂದ ಪ್ರತಿ ತಿಂಗಳು ಎರಡ್ ಸಾವಿರದ ನೂರು ಕೊಡ್ತಾರೆ ಅನ್ನೋದು ನಿಜಾನೇ. ಸೊ ಹಾಗಾದರೆ ನಾವು ಕೂಡ ಈ ಸ್ಕೀಮ್ನ ಅಡಿಯಲ್ಲಿ ಪ್ರತಿ ತಿಂಗಳು ಎರಡ್ ಸಾವಿರದ ನೂರು ಉಚಿತವಾಗಿ ಪಡಿಬೇಕಾದ್ರೆ ಅರ್ಜಿಯನ್ನು ಎಲ್ಲಿ ಸಲ್ಲಿಸಬೇಕು, ಈ ಅರ್ಜಿ ಎಲ್ಲಿ ಸಿಗುತ್ತೆ, ಯಾರೆಲ್ಲ ಅರ್ಜಿಯನ್ನು ಸಲ್ಲಿಸಬಹುದು, ಇದಕ್ಕೆ ಲಾಸ್ಟ್ ಡೇಟ್ ಏನಾದರೂ ಇದೆಯಾ, ಹಾಗೇನೆ ಡಾಕ್ಯುಮೆಂಟ್ಸ್ಗಳು ಏನೇನು ಬೇಕು, ಹಾಗೇನೆ ನಿಮ್ಮಲ್ಲಿರುವ ಅನೇಕ ಸಂದೇಹಗಳಿಗೆ ಈ ಒಂದು ವಿಡಿಯೋದಲ್ಲಿ ಕ್ಲಿಯರ್ ಇನ್ಫಾರ್ಮೇಶನ್ ಸಿಗುತ್ತೆ. ಸೊ ನಿಮಗೆ ಈ ಮಾಹಿತಿ ಅರ್ಥ ಆಗಬೇಕು ಅಂದರೆ ಈ ವಿಡಿಯೋವನ್ನು ಮಧ್ಯೆ ಮಧ್ಯೆ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ಕೊನೆವರೆಗೂ ನೋಡಿ. ಬನ್ನಿ, ವಿಡಿಯೋವನ್ನು ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನೀವಿನ್ನು Pkv kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಇಲ್ಲಿ ಕಾಣುವಂಥ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ ಒತ್ತಿ. ಸೊ ನಾನು ಯಾವುದೇ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದಾಗ ನೀವು ನೋಡಬಹುದು. ಹಾಗೆಯೇ ಅನೇಕ ಜನ ವಿಡಿಯೋವನ್ನು ನೋಡ್ತಿದ್ದೀರಾ, ಆದರೆ ಸಬ್ಸ್ಕ್ರೈಬ್ ಮಾಡ್ತಿಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂದರೆ ನೀವು ಮಾಡುವ ಒಂದೇ ಒಂದು ಲೈಕ್ ಮತ್ತು ಸಬ್ಸ್ಕ್ರೈಬಿಂದ ನಿಮಗೆ ಇದೇ ರೀತಿಯಾದ ಉಪಯುಕ್ತ ಮಾಹಿತಿಗಳು ಕಂಟಿನ್ಯೂ ಆಗಿ ಸಿಗುತ್ತೆ. ಈಗ ಮೋದಿ ಸರ್ಕಾರದ ಕಡೆಯಿಂದ ಎರಡು ಸಾವಿರದ ನೂರು ಕೊಡಲು ಪ್ರಾರಂಭಿಸಿದ್ದಾರೆ. ಹಾಗಾದರೆ ಈ ಹೊಸ ಯೋಜನೆ ಹೆಸರು ಅದೇನಪ್ಪಾ ಅಂದ್ರೆ ಮಹಾಯುತಿ ಯೋಜನೆ ಅಂತ. ಸೊ ಇಲ್ಲಿ ಸಾಕಷ್ಟು ಟಿವಿ ನ್ಯೂಸ್ಗಳನ್ನ ನೀವು ನೋಡಿರ್ತೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಹೇಗೆ ಗೃಹಲಕ್ಷ್ಮಿ ಸ್ಕೀಮ್ ಅಡಿಯಲ್ಲಿ ಪ್ರತಿ ತಿಂಗಳು ಮಹಿಳೆಯರಿಗೆ ಎರಡ್ ಸಾವಿರ ರೂಪಾಯಿನ ಕೊಡ್ತಿದ್ದಾರೋ, ಹಾಗೆಯೇ ಮೋದಿ ಸರ್ಕಾರದಿಂದ ಮಹಾಯುತಿ ಸ್ಕೀಮ್ನ ಅಡಿಯಲ್ಲಿ ಪ್ರತಿ ತಿಂಗಳು ಎರಡ್ ಸಾವಿರದ ನೂರು ಸಿಗುತ್ತಾ ಅಂತ ಅನ್ನುವ ನಿಮ್ಮ ಪ್ರಶ್ನೆಗೆ ಉತ್ತರ ಇಲ್ಲಿದೆ. ಸೊ ಈ ಮೋದಿ ಸರ್ಕಾರದ ಮಹಾಯುತಿ ಸ್ಕೀಮ್ನ ಅಡಿಯಲ್ಲಿ ಎರಡ್ ಸಾವಿರದ ನೂರು ಪಡೆಯೋಕೆ ನಾವು ಪೋಸ್ಟ್ ಆಫೀಸ್ಗೆ ಹೋಗಬೇಕು, ಅಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕು ಅಂತ ಯಾರಾದರೂ ಹೇಳಿದ್ರೆ ನೀವು ನಂಬೋಕೆ ಹೋಗಬೇಡಿ. ಸೊ ಇಲ್ಲಿ ಮೋದಿ ಸರ್ಕಾರ ಎರಡ್ ಸಾವಿರದ ನೂರು ಪ್ರತಿ ತಿಂಗಳು ಕೊಡ್ತೀವಿ ಅಂತ ಹೇಳಿರೋದು ನಿಜಾನೇ. ಆದ್ರೆ ನಮಗೂ ಸಿಗುತ್ತಾ ಅಂದರೆ ಇಲ್ಲ ಸ್ನೇಹಿತರೆ, ನಿಮಗೆ ಸಿಗೋದಿಲ್ಲ. ಸೊ ಯಾರಿಗೆಲ್ಲ ಈ ಮಹಾಯುತಿ ಸ್ಕೀಮ್ನ ಅಡಿಯಲ್ಲಿ ಪ್ರತಿ ತಿಂಗಳು ಉಚಿತವಾಗಿ ಎರಡು ಸಾವಿರದ ನೂರು ಸಿಗುತ್ತೆ ಅಂತ ನೋಡೋಕ್ಕೆ ಮುಂಚೆ ಬಿ ಜೆ ಪಿ ಸರ್ಕಾರದ ಇನ್ನೂ ಕೆಲವು ಸ್ಕೀಮ್ಗಳು ಸ್ಟಾರ್ಟ್ ಆಗಿವೆ, ಸ್ಟಾರ್ಟ್ ಮಾಡಿದ್ದಾರೆ. ಅದೇನು ಅಂತ ತಿಳಿದುಕೊಳ್ಳೋಣ. ಆ ಸ್ಕೀಮ್ಗಳು ಯಾವುವು ಅಂದರೆ ಮೋದಿ ಸರ್ಕಾರದ ಸ್ಕೀಮ್ಗಳು ಹೀಗಿವೆ. ಅಂದರೆ ಪ್ರತಿ ತಿಂಗಳು ಎರಡು ಸಾವಿರದ ನೂರು ಉಚಿತವಾಗಿ ಸಿಗುತ್ತೆ. ನಂತರ ಮಹಿಳೆಯರ ರಕ್ಷಣೆಗಾಗಿ ಇಪ್ಪತ್ತೈದು ಸಾವಿರ ಪೊಲೀಸರನ್ನು ನೇಮಕ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆಯೇ ರೈತರಿಗೆ ಸಮಗ್ರ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆಯೇ ಮೋದಿ ಸರ್ಕಾರದಿಂದ ರೈತರಿಗಾಗಿ ಪ್ರತಿ ವರ್ಷ ಹದಿನೈದು ಸಾವಿರ ನೆರವು ಉಚಿತವಾಗಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಈ ಮಾಹಿತಿ ರೈತರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳಬಹುದು. ಹಾಗೆಯೇ ಹಿರಿಯ ನಾಗರಿಕರ ಮಾಶಾಸನ ಅಂದರೆ ಪೆನ್ಷನ್ ಅದನ್ನು ಎರಡು ಸಾವಿರದ ನೂರಕ್ಕೆ ಏರಿಕೆ ಜಾಸ್ತಿ ಮಾಡ್ತೀವಿ ಅಂತ ಮೋದಿ ಸರ್ಕಾರ ಭರ್ಜರಿ ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗೆಯೇ ಮಹಾರಾಷ್ಟ್ರದಲ್ಲಿ ಇಪ್ಪತ್ತೈದು ಲಕ್ಷ ಜನರಿಗೆ ಉದ್ಯೋಗವನ್ನು ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ನೀವು ಗಮನಿಸಬೇಕಾದ ಮಾಹಿತಿ ಅದೇನಪ್ಪ ಅಂದರೆ, ಇಲ್ಲಿ ತಿಂಗಳಿಗೆ ಎರಡು ಸಾವಿರದ ನೂರು ಉಚಿತವಾಗಿ ಸಿಗುತ್ತೆ ಅಂತ ಹೇಳಲಾಗಿತ್ತು. ಇದು ಬಂದು ಕರ್ನಾಟಕದ ಜನರಿಗೆ ಸಿಗೋದಿಲ್ಲ, ಅದು ಸಿಗೋದು ಮಹಾರಾಷ್ಟ್ರದ ಜನತೆಗೆ ಮಾತ್ರ ಸ್ನೇಹಿತರೆ. ಹೌದು, ಈ ತಿಂಗಳಿಗೆ ಎರಡು ಸಾವಿರದ ನೂರು ಸಿಗೋದು ಮಹಾರಾಷ್ಟ್ರದ ಜನರಿಗೆ ಮಾತ್ರ ಅಂತ ನೀವು ತಿಳ್ಕೋಬೇಕು. ಯಾಕೆಂದರೆ ಮಹಾರಾಷ್ಟ್ರದಲ್ಲಿ ಚುನಾವಣೆ ಆಗಿತ್ತು, ಆ ಟೈಮಲ್ಲಿ ಅಲ್ಲಿನ ರಾಜ್ಯ ಸರ್ಕಾರ ಜನರಿಗೆ ಈ ಭರ್ಜರಿ ಗುಡ್ ನ್ಯೂಸನ್ನು ಕೊಟ್ಟಿದ್ದು. ಯಾಕೆಂದರೆ ಅಲ್ಲಿನ ಚುನಾವಣಾ ಸಮಯದಲ್ಲಿ ಜನರಿಗೆ ಈ ಭರ್ಜರಿ ಗುಡ್ ನ್ಯೂಸನ್ನು ಅಲ್ಲಿನ ಮಹಾರಾಷ್ಟ್ರದ ಸರ್ಕಾರ ಕೊಟ್ಟಿತ್ತು ಸ್ನೇಹಿತರೆ. ಸೊ ಈ ಸ್ಕೀಮ್ಗಳು ಕೇವಲ ಮಹಾರಾಷ್ಟ್ರದ ಜನರಿಗೆ ಮಾತ್ರನೇ ಅಂತ ನೀವು ತಿಳ್ಕೋಬೇಕು ಸ್ನೇಹಿತರೆ. ಸೊ ಯಾರು ಕೂಡ ಮೋದಿ ಸರ್ಕಾರದ ಕಡೆಯಿಂದ ಎರಡು ಸಾವಿರದ ನೂರು ನಮಗೂ ಸಿಗುತ್ತೆ, ಕರ್ನಾಟಕದ ಜನರಿಗೂ ಸಿಗುತ್ತೆ ಅಂತ ಪೋಸ್ಟ್ ಆಫೀಸ್ಗೆ ಹೋಗಿ ಕ್ಯೂ ನಿಲ್ಲೋಬೇಡಿ. ಅನೇಕ ಯೂಟ್ಯೂಬ್ ವಿಡಿಯೋಸ್ಗಳನ್ನು ನೀವು ನೋಡಿರ್ತೀರಾ, ಕರ್ನಾಟಕದ ಜನರಿಗೆ ಈ ಹಣ ಸಿಗುತ್ತೆ ಅಂತ ಹಾಕಿರ್ತಾರೆ. ಈ ಮಾಹಿತಿ ಬಂದು ಸುಳ್ಳು ಮಾಹಿತಿ ಆಗಿರುತ್ತೆ. ಸೊ ನೀವು ಯಾರು ಕೂಡ ನಂಬಕ್ಕೆ ಹೋಗಬೇಡಿ. ಈ ವಿಡಿಯೋ ಮಾಹಿತಿ ನಿಮಗೆ ಇಷ್ಟ ಆಗಿದೆ, ತಪ್ಪದೆ ಈ ವಿಡಿಯೋವನ್ನು ಲೈಕ್ ಕೊಟ್ಟು ಈ ವಿಡಿಯೋವನ್ನು ಆದಷ್ಟು ನಿಮ್ಮ ಎಲ್ಲ ಬಂಧು ಬಳಗ ಎಲ್ಲರಿಗೂ ಶೇರ್ ಮಾಡಿ. ಹಾಗೆಯೇ Pkv kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thanks for watching.